ರಾಜ್ಯಾದ್ಯಂತ ಬಸ್ಗಳು ಬಂದ್ ಬಂದ್ ಬಂದ್. ಮತ್ತೊಂದೆಡೆ ಎಲ್ಲ ಬಸ್ ಸ್ಟ್ಯಾಂಡ್ಗಳು ಕೂಡ ಈಗ ಸಂಪೂರ್ಣವಾಗಿ ಸ್ತಬ್ಧವಾಗಿ ಕಂಡು ಬರ್ತಾ ಇದೆ. ಪ್ರಯಾಣಿಕರಿಗೆ ಬಸ್ ಮುಷ್ಕರದ ಎಫೆಕ್ಟ್ ತುಂಬಾ ತೀವ್ರವಾಗಿ ತಟ್ಟಿದೆ. ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ಪರದಾಡುವಂತಹ ದೃಶ್ಯಗಳು ಸಹಜವಾಗಿ ಕಂಡು ಬರ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಬಹುತೇಕ ಬಸ್ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧ ಆಗಿದೆ. ಮೈಸೂರು, ಹಾಸನ, ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ, ಕೊಪ್ಪಳದಲ್ಲೂ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಬೆಳಗ್ಗೆಯಿಂದ ಸಂಚಾರ ಬಂದಾಗಿದೆ. 4 ನಿಗಮಗಳ ಸಾರಿಗೆ ಬಸ್ ಸಂಚಾರ ಸಂಪೂರ್ಣ ಸ್ತಬ್ಧವಾಗಿದೆ. ಖಾಸಗಿ ಬಸ್ಗಳ ಮೊರೆ ಹೋಗಿದ್ದಾರೆ ಜನ ಈಗ. ಯಾಕಂದ್ರೆ ಎಲ್ಲೆಂದರಲ್ಲಿ ಸಂಪೂರ್ಣ ಬಸ್ ಸ್ಟಾಪ್ಗಳು ಸ್ತಬ್ಧ ಆಗಿದ್ದಾವೆ. ಪ್ರಯಾಣಿಕರು ಬೆಳಗ್ಗಿನಿಂದ ಸಾಯಂಕಾಲದವರೆಗೆ ಕಾಯುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಒಂದು ಬೆಳಗ್ಗಿನಿಂದ ಕಾಯ್ತಾ ಇದ್ದಾರೆ, ಆದರೆ ಒಂದೇ ಒಂದು ಬಸ್ ಇಲ್ಲ. ಈ ನಡುವೆ ಕೆಲವು ಬಸ್ ಸ್ಟಾಪ್ಗಳಲ್ಲಿ ಖಾಸಗಿ ಬಸ್ಗಳು ಈಗ ಎಂಟ್ರಿ ಕೊಟ್ಟಿದ್ದಾವೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಖಾಸಗಿ ಬಸ್ಗಳು ಸರ್ಕಾರಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದು ಪ್ರಯಾಣಿಕರಿಗೆ ಆಗುವಂತಹ ಒಂದು ತೊಂದರೆಯನ್ನ ನೀಗಿಸುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದಾವೆ. ನಿನ್ನೆ ಸಾಕಷ್ಟು ಚರ್ಚೆ ಆಯಿತು ಸಭೆಯಲ್ಲಿ. ಸಾರಿಗೆ ಸಚಿವರಿದ್ರು, ಸಿಎಂ ಇದ್ರು. 718 ಕೋಟಿ ಕೊಡೋದಾಗಿ ಸಿಎಂ ಅವರು ಒಪ್ಕೊಂಡ್ರು. ಆಯ್ತು, ಹಾಗಾದ್ರೆ ಕಂತಿನ ರೂಪದಲ್ಲಿ ಕೊಡಿ, ಹಾಗಾದ್ರೆ 718 ಕೋಟಿ ಈಗ ಕೊಡಿ, ಮುಂದಿನ ದಿನಗಳಲ್ಲಿ 1000 ಕೋಟಿ ಬಿಡುಗಡೆ ಮಾಡಿ ಅಂತ ಸಾರಿಗೆ ಸಂಸ್ಥೆಯ ಸಂಘಗಳು ಸಿಎಂ ಸಿದ್ದರಾಮಯ್ಯ ಅವರ ಮುಂದೆ ಬೇಡಿಕೆ ಇಟ್ವು. ಅದಕ್ಕೆ ಸಿಎಂ ಅವರು ಒಪ್ಪಲಿಲ್ಲ. ಹೀಗಾಗಿ ಸಭೆ ವಿಫಲ ಆಯಿತು. ಮುಷ್ಕರ ಮಾಡೋದಕ್ಕೆ ಬಸ್ಗಳು ನಿರ್ಧಾರ ಮಾಡಿದಾವೆ. ಅದರ ಎಫೆಕ್ಟು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಕಾಣೋದಕ್ಕೆ ಸಿಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣ, ಮೈಸೂರಿನ ಬಸ್ ನಿಲ್ದಾಣ, ಹಾಸನ, ಬೆಳಗಾವಿಯ ಬಸ್ ನಿಲ್ದಾಣಗಳನ್ನ ನೋಡ್ತಾ ಇದ್ದೀರಿ. ಅದರಲ್ಲೂ ವಿದ್ಯಾರ್ಥಿಗಳ ಪಾಡು ಹೇಳತೀರದಾಗಿದೆ. ಒಂದೆಡೆ ಖಾಸಗಿ ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ದುಡ್ಡಿಲ್ಲ, ಸರ್ಕಾರಿ ಬಸ್ಸು ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನೀವು ನೋಡ್ತಾ ಇರುವಂತಹ ದೃಶ್ಯ ಏನಿದೆ, ಇದು ಸಿಟಿಯಲ್ಲಿ ಇರುವಂತಹ ದೃಶ್ಯ ಮಾತ್ರ. ಹಳ್ಳಿಗಳಿಂದ ಬರೋದಕ್ಕೆ ಅಂತ ವಿದ್ಯಾರ್ಥಿಗಳು ಕಾಯ್ತಾ ಇರ್ತಾರೆ ಬಸ್ಸು, ಸರ್ಕಾರಿ ಬಸ್ಗಳಲ್ಲಿ, ಅದರ ಜೊತೆಗೆ ಸರ್ಕಾರಿ ವಾಹನಗಳಲ್ಲಿ ಪ್ರಯಾಣ ಮಾಡೋದಕ್ಕೆ ಅಂತ ಸಾರಿಗೆಯನ್ನು ನಂಬಿಕೊಂಡು ವಿದ್ಯಾರ್ಥಿಗಳು ಇರ್ತಾರೆ. ಯಾಕಂದ್ರೆ ಪಾಸ್ ಇರುತ್ತಲ್ಲ ವಿದ್ಯಾರ್ಥಿಗಳ ಬಳಿ, ಅದರಲ್ಲೂ ಬಾಲಕಿಯರಂತೂ ಉಚಿತವಾಗಿದೆ. ಹೀಗಾಗಿ ಸರ್ಕಾರಿ ಬಸ್ಗಳನ್ನೇ ನೆಚ್ಕೊಂಡಿದ್ದಾರೆ. ಹಾಗಾಗಿ ಹಳ್ಳಿಗಳಿಂದ ಬರುವಂತಹ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅವರಿಗೆ ಆಗಿರುವಂತಹ ಒಂದು ಸಮಸ್ಯೆ ಅಷ್ಟಿಷ್ಟಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗಡೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್ ಹೆಗಡೆ, ಈಗ ಸಿಟಿಯಲ್ಲಿ ಕಾಣ್ತಾ ಇರುವಂತಹ ಸಮಸ್ಯೆಗಳು ಮಾತ್ರ ಇದು, ಹಳ್ಳಿಗಳಿಂದ ಯಾರಿಗೂ ಬರೋದಕ್ಕಾಗ್ತಾ ಇಲ್ಲ ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವ ರೀತಿಯಾಗಿ ಈ ಒಂದು ಮುಷ್ಕರದ ಎಫೆಕ್ಟ್ ಈಗ ಜನರ ಮೇಲೆ ಕಾಣೋದಕ್ಕೆ ಸಿಗುತ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಮುಖ್ಯವಾಗಿ ಸಾರಿಗೆ ನೌಕರರ ಮುಷ್ಕರದ ನೇರ ನೇರ ಎಫೆಕ್ಟ್ ಪ್ರಯಾಣಿಕರ ಮೇಲೆ, ಜನಸಾಮಾನ್ಯರ ಮೇಲೆ, ಸಾಕಷ್ಟು ಕಾರ್ಯಕ್ರಮಗಳನ್ನ ಇಟ್ಕೊಂಡಂತಹ ಜನರ ಮೇಲೆ ಬೀಳ್ತಾ ಇರುವಂತದ್ದು. ನಾನೀಗ KSRTC bus ನಿಲ್ದಾಣದಲ್ಲಿದ್ದೀನಿ. KSRTC bus ನಿಲ್ದಾಣ ಸರ್ಕಾರಿ ಅಥವಾ ಸಾರಿಗೆ ಬಸ್ ನಿಲ್ದಾಣ ಸಂಪೂರ್ಣ ಖಾಸಗಿ ಬಸ್ ನಿಲ್ದಾಣವಾಗಿದೆ. ಸಂಪೂರ್ಣ ಖಾಸಗಿ ಬಸ್ಗಳ ಮಯವಾಗಿ ಮಾರ್ಪಟ್ಟಿರುವಂಥದ್ದು. ಇಲ್ಲಿ ನೋಡ್ಬೋದು, ಎಲ್ಲವೂ ಕೂಡ ಶ್ರೀ ಗುರು ಸಾಯಿ ಎಂಪೈರ್, ಬೇರೆ ಬೇರೆ ಖಾಸಗಿ ಬಸ್ಗಳು, ಟ್ರಾವೆಲ್ಸ್ಗಳು ಇರ್ತಾರೆ, ಅವೆಲ್ಲರೂ ಕೂಡ ಈಗ KSRTC bus ನಿಲ್ದಾಣದಲ್ಲಿ ಬಂದಿರುವಂಥದ್ದು. ಸಹಜವಾಗಿ ನಾವು ಬೆಳಗ್ಗೆಯಿಂದಲೂ ಕೂಡ ನೋಡ್ತಾ ಇದ್ವಿ, ಅಲ್ಲಲ್ಲಿ ಮಾತ್ರ ಮುಷ್ಕರ ಇದೆ, ಮುಷ್ಕರದ ಎಫೆಕ್ಟ್ ಇಲ್ಲ, ಜನರೇ ವಾಲಂಟಿಯರ್ ಆಗಿ ಬರ್ತಾ ಇಲ್ಲ ಅಂತ ಅನ್ಕೊಂತಾ ಇದ್ವಿ. ಆದ್ರೆ ಒಂದೆಡೆ ಜನರು ಬರದೇ ಇದ್ರು ಕೂಡ ಇನ್ನೊಂದೆಡೆ ಸಾರಿಗೆ ನೌಕರರು ಕೂಡ ಬಸ್ಸನ್ನು ತೆಗೆದಿಲ್ಲ, ಡ್ಯೂಟಿಗೆ ಜಾಯಿನ್ ಆಗದೆ ಇರುವಂತಹ ಸಾಕ್ಷ್ಯಗಳನ್ನ ಅಥವಾ ಚಿತ್ರವನ್ನು ನಾವು KSRTC bus ನಿಲ್ದಾಣದಲ್ಲಿ ಕಾಣ್ತಾ ಇದ್ದೀವಿ. ಆದ್ರೆ ಇನ್ನೊಂದು ವಿಪರ್ಯಾಸ ಅಂತಂದ್ರೆ, ಈಗ ಪ್ರಯಾಣಿಕರು ಕೂಡ ತಿಳಿದೆ ಅಂತಂದ್ರೆ ಇವತ್ತು ಮುಷ್ಕರ ಇದೆ ಅನ್ನುವಂತಹ ಮಾಹಿತಿ ಇಲ್ಲದೆ ಹಲವು ಪ್ರಯಾಣಿಕರು ಇವತ್ತು ಹಾಸನ ಹೋಗುವಂಥವ್ರು, ಬಾಗೇಪಲ್ಲಿ ಹೋಗುವಂಥವ್ರು, ಚಿಕ್ಕಬಳ್ಳಾಪುರ ಹೋಗುವಂಥವ್ರು, ದೊಡ್ಡಬಳ್ಳಾಪುರ ಹೋಗುವಂಥವ್ರು, ಹಾಗೇನೆ ಮಂಗಳೂರು ಹೋಗುವಂಥವ್ರು, ಇತ್ತೀಚೆಗೆ ಇಲ್ಲೇ ಸಮೀಪದಲ್ಲಿ ಇದ್ದಂತಹ 100-150 ಕಿಲೋಮೀಟರ್ ಪ್ರಯಾಣ ಮಾಡುವಂತಹ ಪ್ರಯಾಣಿಕರು ಕೂಡ, ಉಡುಪಿ ಹೋಗುವಂಥವ್ರಿಗೂ ಕೂಡ ಸಮಸ್ಯೆ ಆಗಿದೆ. ಇನ್ನು ನನ್ನ ಜೊತೆಗೆ ಪ್ರಯಾಣಿಕರು ಕೂಡ ಇದ್ದಾರೆ. ಸರ್, ತಾವು ಉಡುಪಿ ಹೋಗ್ಲಿಕ್ಕೆ ಬಂದಿದ್ದೀರಿ, ಇದು ಸಾರಿಗೆ ಬಸ್ ಇಲ್ಲ, KSRTC bus ಇಲ್ಲ, ನಿಮ್ಗೆ ಯಾವ ರೀತಿ ತೊಂದರೆ ಆಗಿದೆ?
ತೊಂದ್ರೆ ಅದೇ ಅಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಏನಿದ್ರ ಬಗ್ಗೆ. ಇಲ್ಲಿ ಬಸ್ ಇದೆ ಅಂತ ಬಂದೆವು. ಈಗ ಬಸ್ ನೋಡ್ರಿ ಒಂದು ಇದೆ, ಒಂದಿಲ್ಲ. ಮುಂದೆ ನೋಡ್ಬೇಕು ಈಗ ಏನು ಮಾಡ್ತಾರೆ.
ಎಷ್ಟು ಅನಿವಾರ್ಯತೆ ಇತ್ತು ತಮ್ಗೆ ಇವತ್ತು?
ಇತ್ತು, ಮದರನ್ನು ತೋರ್ಸಕ್ಕೆ ಹೋಗ್ಬೇಕಾಯ್ತು ನಮ್ಮ ಮಣಿಪಾಲ್ಗೆ ಆಸ್ಪತ್ರೆಗೆ, ಅದಕ್ಕಾಗಿ. Okay sir.
Okay. ಇನ್ನು ಈ ಸಂತೋಷ್, ಮತ್ತೊಂದು ವಿಚಾರ ಅಂತಂದ್ರೆ, ಈ ತರದ ಒಂದು ಸಾರಿಗೆ ನೌಕರರ ಮುಷ್ಕರವನ್ನೇ ಖಾಸಗಿ ಬಸ್ ಮಾಲೀಕರು ಅಥವಾ ಖಾಸಗಿ ಬಸ್ನವರು ಬಂಡವಾಳ ಆಗಿ ಮಾಡ್ಕೊಳ್ತಾ ಇದ್ದಾರೆ. ನಾವು ನೋಡ್ಬೋದು, ಹಾಸನಕ್ಕೆ ಹೋಗುವಂತಹ ರೇಟ್ ಏನಿದೆ, ಬೆಂಗಳೂರು ಟು ಹಾಸನ ಅಂತಂದ್ರೆ ಮೆಜೆಸ್ಟಿಕ್ ಇಂದ ಹಾಸನಕ್ಕೆ 180 ರೂಪಾಯಿ ಪ್ರತಿ ಟಿಕೆಟ್ನ ದರ KSRTC ಇತ್ತು. ಇವರದ್ದು 200, 250, 400 ಅಂತಂದ್ರೆ ಅನಿವಾರ್ಯತೆ ಇದ್ದವರದ್ದು ರೇಟು ಪ್ರೈಸ್ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು. ಹಾಗೇನೆ ಇಲ್ಲಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಹೋಗುವಂತವರ ದರವೂ ಕೂಡ 1 to double ತೆಗೆದುಕೊಳ್ಳಲಾಗ್ತಾ ಇದೆ. ಅಂತಂದ್ರೆ ಪ್ರಯಾಣಿಕರಿಗೆ ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನೇ ಇವರು ಬಂಡವಾಳಾಗಿ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು. ಹಾಗೇನೆ ಇದ್ರ ಜೊತೆಗೆ ಉಡುಪಿಗೆ ಹೋಗುವಂಥವ್ರು ಅಂತಂದ್ರೆ ಲಾಂಗ್ ಹೋಗುವಂಥವ್ರು 4-5 ತಾಸು ಜರ್ನಿ ಇದ್ದಂತಹ ಪ್ರಯಾಣಿಕರಿಗೆ ಸ್ಲೀಪರ್ ಕೋಚ್ ಇರುವಂತಹ ಪ್ರೈವೇಟ್ ಬಸ್ಗಳು ಕೂಡ ಈಗ KSRTC bus ನಿಲ್ದಾಣದಲ್ಲಿ ಕಾಣಬಹುದು. ಹಾಗಾಗಿ ಇದಕ್ಕೆ ಕಡಿವಾಣ ಯಾರು ಹಾಕ್ತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗತ್ತೆ. ಇಲ್ಲಿ ಇರುವಂತದ್ದು ಸಾರಿಗೆ ನೌಕರರು ಹಾಗೇನೆ ಸರ್ಕಾರದ ನಡುವೆ ಒಂದು ಮನಸ್ತಾಪ ಅಥವಾ ನಡುವಿನ ಒಂದು ಚರ್ಚೆಗಳು ಅಥವಾ ಫೈಟ್ ಇರುವಂಥದ್ದು. ಆದ್ರೆ ಪ್ರಯಾಣಿಕರು ಯಾಕೆ ಸಫರ್ ಆಗಬೇಕು ಅನ್ನುವಂತಹ ಪ್ರಶ್ನೆ ಪ್ರಯಾಣಿಕರನ್ನು ಕೂಡ ಬರ್ತಾ ಇರುವಂಥದ್ದು. ನಮಗೆ ಅನಿವಾರ್ಯತೆ ಇದೆ, ಅನಿವಾರ್ಯತೆ ಇರುವಂತಹ ಸಂದರ್ಭದಲ್ಲಿ ಪರ್ಯಾಯ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕಿತ್ತು, ಯಾಕೆ ಸರ್ಕಾರ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬಹುತೇಕ ಪ್ರಯಾಣಿಕರಿಂದ ಇದು ಬರ್ತಾ ಇದೆ. ಒಟ್ಟಾರೆ ಏನಂತಂದ್ರೆ ಈ ಒಂದು KSRTC bus ನಿಲ್ದಾಣ ಸಂಪೂರ್ಣವಾಗಿ ಪ್ರೈವೇಟ್ ಮಯವಾಗಿದೆ, ಖಾಸಗಿ ಬಸ್ಗಳೇ ಇಲ್ಲಿ ಕಂಡು ಬರ್ತಾ ಇರುವಂತದ್ದು.
ಇನ್ನು ಮತ್ತೊಂದೆಡೆ ನಾವು ನೋಡಿದಾಗ ದುಪ್ಪಟ್ಟು ದರ ವಸೂಲಿ ಆಗ್ತಾ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರಿ. ಈ ಬಗ್ಗೆ ಏನಾದರೂ ಸರ್ಕಾರ ಏನಾದರೂ ಕ್ರಮ ಕೈಗೊಳ್ಳಬೇಕಾಗಿತ್ತಾ? ಯಾಕಂದ್ರೆ ಒಂದೆಡೆ ಸರ್ಕಾರಿ ಬಸ್ಗಳಿಲ್ಲ, ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಈ ನಡುವೆ ದರ ಹೆಚ್ಚಳದ ಬರೆ ಕೂಡ ಈಗ ಜನರ ಮೇಲೆ ಬೀಳ್ತಾ ಇದೆಯಾ ಹೇಗೆ ಅಂತ?
ಸಂತೋಷ್, ನಾನು ಮೊದಲೇ ಹೇಳಿದಾಗೇನೆ ಇದು ಸಹಜವಾಗಿ ಪ್ರಯಾಣಿಕರ ಹೊರೆನೇ ಆಗುತ್ತೆ. ಯಾಕೆಂದ್ರೆ ಇವತ್ತು ಒಂದಿಷ್ಟು ಕೆಲಸಗಳಿಗೋಸ್ಕರ ಜನರು ಬೇರೆ ಬೇರೆ ಜಿಲ್ಲಾವಾರುಗಳಿಂದ ಬೆಂಗಳೂರಿಗೆ ಬಂದಿರ್ತಾರೆ ಅಥವಾ ಬೆಂಗಳೂರಿನಲ್ಲಿ ಇದ್ದಂಥವ್ರು ಇವತ್ತು ಅನಿವಾರ್ಯತೆ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ಊರುಗಳಿಗೆ ತೆರಳುವಂತಹ ಸ್ಥಿತಿಯಲ್ಲಿ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಬಸ್ ಸಿಕ್ಕಿಲ್ಲ ಅಂತಂದ್ರೆ ಅವರಿಗೆ ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆಗ ಅಂತಂದ್ರೆ ಆಗ ಖಾಸಗಿ ಬಸ್ಗಳನ್ನು ಅಥವಾ ಟ್ರಾವೆಲ್ಸ್ಗಳನ್ನು ಅಥವಾ ಖಾಸಗಿ ವೆಹಿಕಲ್ಗಳ ಮೊರೆ ಹೋಗ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ 1 to double ಅಥವಾ 3 ಪಟ್ಟು ದರವನ್ನ ಅವರು ಸಹಜವಾಗಿ ಕೇಳೇ ಕೇಳ್ತಾರೆ. ಇದು ಅವರ ಬಿಸ್ನೆಸ್ ಕೂಡ ಆಗಿರುತ್ತೆ. ಅದನ್ನೇ ಈಗ ಒಂದ್ ರೀತಿಯಲ್ಲಿ ಈ ಒಂದು ವಿಚಾರ ಸಂಬಂಧಪಟ್ಟಾಗೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಈ ಫೀಲ್ಡ್ಗೆ ಕಾಣಿಸ್ಕೊಳ್ಬೇಕಾಗಿತ್ತು ಅನ್ನುವಂಥದ್ದು. ಕಾರಣ ಇಷ್ಟೇ ಅಂತಂದ್ರೆ ಈ ತರದ ಒಂದು ಸಾರಿಗೆ ನೌಕರರು ಮುಷ್ಕರ ಆಗುತ್ತೆ ಅನ್ನುವಂಥದ್ದು ಕಳೆದ 15 ದಿನಗಳ ಹಿಂದೆನೆ ಸಾರಿಗೆ ನೌಕರರ ಒಕ್ಕೂಟ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿತ್ತು. 3 ಸುತ್ತಿನ ಸಭೆಗಳು ಕೂಡ ಆಗಿತ್ತು. ಅಲ್ಲದೇನೆ ನಮಗೆ ನಮ್ಮ ಬೇಡಿಕೆ ಈಡೇರದಿದ್ದರೆ ನಾವು ಮುಷ್ಕರವನ್ನ ಖಡಾಖಂಡಿತವಾಗಿ ಮಾಡೇ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಸಾರಿಗೆ ಒಕ್ಕೂಟಗಳು ಅಂತಂದ್ರೆ ಒಕ್ಕೂಟಗಳು ನೀಡಿದ್ವು. ಆದ್ರೆ ಅದ್ರ ಹೊರತಾಗಿ ಅಂತಹ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಏನು ಒಕ್ಕೂಟಗಳ ಜೊತೆಗಿನ ಮಾತುಕತೆ ಸಫಲತೆ ಆಗಿಲ್ಲ, ಏನಾದರೂ ವಿಫಲ ಆಯ್ತು ಅಂತಂದ್ರೆ ಪರ್ಯಾಯವಾಗಿ ಖಾಸಗಿ ಬಸ್ಗಳನ್ನ ಅವಲಂಬನೆ ಮಾಡಿಕೊಳ್ಳುವಂತದ್ದು ಅನಿವಾರ್ಯ ಆಗುತ್ತೆ. ಹಾಗಾಗಿ ಸಾರಿಗೆ ಇಲಾಖೆ ಅಂತಹ ಸಂದರ್ಭದಲ್ಲಿ ಖಾಸಗಿ ಬಸ್ ಮಾಲೀಕರ ಜೊತೆ ಒಂದು ಮ್ಯೂಚುವಲ್ ಅಡ್ಜಸ್ಟ್ಮೆಂಟ್ ಅಥವಾ ಒಂದು ಒಪ್ಪಂದವನ್ನು ಮಾಡ್ಕೊಳ್ಬೇಕಾಗಿತ್ತು. ಅಂದ್ರೆ ಪ್ರಯಾಣಿಕರ ಹಿತದೃಷ್ಟಿಯಿಂದ, ಪ್ರಯಾಣಿಕರಿಗೆ ಆರ್ಥಿಕವಾಗಿ ಹೊರೆಯಾಗದ ದೃಷ್ಟಿಯಲ್ಲಿ ಒಂದು ದರವನ್ನ ಖಾಸಗಿ ಬಸ್ ಮಾಲೀಕರಿಗೆ ನಿಗದಿಯನ್ನ ಮಾಡಬೇಕಾಗಿತ್ತು. ಆದ್ರೆ ಅದು ಯಾವ ಕೆಲಸ ಕೂಡ ಇಲ್ಲಿ ಆಗಿಲ್ಲ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಅಲ್ಲದೆ ಈ ತರದ ಒಂದು ಮುಷ್ಕರ ಇದ್ದಾಗ ಜನರಿಗೆ, ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅನ್ನುವಂತಹ ಸ್ಥಿತಿ ಇದ್ದಾಗ ಫೀಲ್ಡ್ ಅಲ್ಲಿ ಸಾರಿಗೆ ಅಧಿಕಾರಿಗಳು ಅಥವಾ ನಿಗಮಗಳು, ಸಾರಿಗೆ ನಿಗಮಗಳೇನಿರ್ತವೆ ಅದರ ಅಧಿಕಾರಿಗಳ ಫೀಲ್ಡ್ ಅಲ್ಲಿ ಇರಬೇಕಿತ್ತು. ಎಲ್ಲೆಲ್ಲಿ ಸಮಸ್ಯೆ ಆಗುತ್ತೆ, ಎಲ್ಲೆಲ್ಲಿ ತೊಂದರೆ ಆಗ್ತಾ ಇದೆ, ಅದರಲ್ಲೂ ಕೂಡ ಪ್ರೈವೇಟ್ ಬಸ್ಗಳು ಯಾವ ರೀತಿ ಹಣವನ್ನ ದುಪ್ಪಟ್ಟು ವಸೂಲಿಯನ್ನು ಮಾಡ್ತೀವಿ ಅಂತಹ ಸ್ಥಳಗಳಲ್ಲಿ ರೈಡ್ ಮಾಡುವಂಥದ್ದು, ಅವ್ರನ್ನ ಮನವೊಲಿಸುವಂಥದ್ದು, ಪ್ರಯಾಣಿಕರಿಗೆ ಅನುಕೂಲವಾಗುವಂಥ ದರವನ್ನು ನಿಗದಿ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಖಾಸಗಿ ಬಸ್ ಮಾಲೀಕರನ್ನ ಕನ್ವಿನ್ಸ್ ಮಾಡುವಂಥ ಪ್ರಕ್ರಿಯೆ ಸಾರಿಗೆ ಇಲಾಖೆ ಅಧಿಕಾರಿಗಳಾಗಬೇಕಾಗಿತ್ತು. ನಾನು ಇವ್ರನ್ನು ಕೂಡ ಮಾತನಾಡ್ತೀನಿ. ಸರ್, ನಿಮ್ಗೆ ಯಾವ ರೀತಿ ತೊಂದರೆ ಇದೆ?
400 ರೂಪಾಯಿ ಕೊಟ್ಟು ಹೋಗೋದಾ? 170 ರೂಪಾಯಿಗೆ 400 ರೂಪಾಯಿ ಅಂದ್ರೆ ಎಲ್ಲಿಂದ ಹೋಗೋದು ನಾವು?
ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ನೀವು?
ಹಿರಿಶಾವಿಗೆ ಹೋಗ್ಬೇಕು.
ಹಾ,
ಹಾಂ, ಎಲ್ಲಿಂದ ಹೆಂಗೆ ಹೋಗೋದು ಹೇಳಿ? 400 ರೂಪಾಯಿ ಕೊಟ್ಟರೆ
ಇಲ್ಲಿಂದ ಎಷ್ಟಿದೆ ಬಸ್ಸು KSRTC?
ಇಲ್ಲಿಂದ ಕರೆಕ್ಟ್ ಇಲ್ಲಿಗೆ 160 ರೂಪಾಯಿ ಹಿರಿಶಾವಿಗೆ.
ಹಾ ಹಾ,
ಈಗ ನಾವು ಹೆಂಗಿಂದ ಹೋಗೋದು? ನಾವು ನಮ್ದಾದ ದುಡ್ಡಿರುತ್ತಾ?
ಪ್ರೈವೇಟ್ ಅವ್ರು ಎಷ್ಟು ಕೇಳಿದಾರೆ?
400 ರೂಪಾಯಿ ಕೇಳ್ತಾವ್ರೆ.
ಓಕೆ ಓಕೆ,
ಹಾಂ, ಎಲ್ಲಿಂದ ಕೊಡೋದು ನಾವು? ಹಾಸನ್ ಸರ್, ಹಿರಿಶಾವಿಗೆ ಎಷ್ಟಣ್ಣ?
ಹಾ, ಸೊ ಅಲ್ಲಿ ಅಂದ್ರೆ ಇದು ಅನಿವಾರ್ಯ, ನಿಮ್ಗೆ ತೊಂದರೆ ಆಗ್ತಾ ಇದೆ ಅಂತ ನಿಮ್ಮ.
ತೊಂದರೆ ಆಗ್ತೈತೆ ನಮ್ಮ ಸರ್.
ಓಕೆ,
ಈಗ ಬಂದಿರೋದು ಹೆಂಗೆ ಹೋಗೋದು ನಾವು ಹೇಳಿ ನೀವೇ?
ಹಾ, ಓಕೆ
ಹಿಂಗೆಲ್ಲ ಮಾಡಿದ್ರೆ ಫಸ್ಟೇ ಹೇಳ್ಬೇಕು ನೀವು ಸ್ಟ್ರೈಕ್ ಅಂತ. ಇಲ್ಲಿ ನಾವು ಬೇಸ್ಟ್ ಎಲ್ಲ ಕೊಟ್ಟಾರೆ ಓಡಾಡೋಕ್ಕೆ, ಊರಿಗೆ ಹೋಗಕ್ಕೆ ಹೆಂಗೆ ಹೋಗೋದು ನಾವು? ನಮ್ದು ತೊಂದರೆ ಇದೆ, ನಾವೆಲ್ಲ ಅರ್ಜೆಂಟ್ ಹೋಗ್ಬೇಕು, ನಾವೇನು ಮಾಡೋದು ಹೇಳಿ?
ಓಕೆ.
ಹಾಂ,
ಈಗ ಇಲ್ಲಿ ಯಾರು ಸಾರಿಗೆ ಅಧಿಕಾರಿಗಳು ಯಾರು ಬಂದಿಲ್ಲ ಇಲ್ಲಿ KSRTC ರಾಜ?
ಯಾರು ಬಂದಿಲ್ಲ ನೋಡ್ತಾ ಇದ್ದೀನಿ ಸರ್. ಅಲ್ಲಿ ಎರಡು ಅವರ್ ಆಯ್ತು ಬಂದು.
ಹಾ,
ಅವ್ರು ಪೊಲೀಸ್ನವ್ರು ಕೇಳಿದ್ರೆ ಪ್ರೈವೇಟ್ ಇದ್ದಾಗ ಒತ್ತೋಗಿ ಅಂತಾರೆ. ಇಲ್ಲಿಂದ ಹೋಗೋದು ಹೇಳಿ ನೀವೇ?
ಓಕೆ ಓಕೆ ಸಂತೋಷ್, ಇದು ನಾವು ಕೇಳಿದ್ವಲ್ಲ, ಪ್ರಯಾಣಿಕರು ಸ್ವತಃ ಒಂದ್ ರೀತಿಯಲ್ಲಿ ಈ ತರದ ನೋವುಗಳನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. 1 to double ಹಣವನ್ನ ಕೇಳಿದ್ರೆ ನಾವೆಲ್ಲಿಂದ ಕೊಡೋಣ ಅಂತಂದ್ರೆ ಬೇರೆ ಬೇರೆ ಖರ್ಚುಗಳಿರ್ತವೆ, ನಮಗೆ ಅನಿವಾರ್ಯತೆ ಇದೆ ಅನ್ನೋ ದೃಷ್ಟಿಯಲ್ಲಿ ಈ ರೀತಿ ಹಣವನ್ನು ವಸೂಲಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಪ್ರಯಾಣಿಕರದ್ದು ಕೂಡ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಗಣೇಶ್ ಹೆಗಡೆ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅದರ ಜೊತೆಗೆ ನಮ್ಮ ಪ್ರತಿನಿಧಿ ಸಾರ್ವಜನಿಕರನ್ನು ಕೂಡ ಮಾತನಾಡಿಸ್ತಾ ಇದ್ರು. ನೋಡಿ, 120 ರೂಪಾಯಿ ಇರುವಲ್ಲಿ 400 ರೂಪಾಯಿ ವಸೂಲಿ ಮಾಡ್ತಾರೆ ಅಂತಂದ್ರೆ ಅದು ಸಹಜವಾಗಿ ಜನಸಾಮಾನ್ಯರ ಜೇಬಿಗೆ ತುಂಬಾ ಭಾರವಾಗತ್ತೆ, ಬರೆ ಕೂಡ ಎಳೆದಂಗಾಗತ್ತೆ. ಈ ರೀತಿ ಒಂದು ಸಮಸ್ಯೆ ಎದುರಾಗತ್ತೆ ಅಂತ ಗೊತ್ತಿದ್ದಾಗ ಸರ್ಕಾರ ಒಂದು ದರ ನಿಗದಿ ಮಾಡಬೇಕಾಗಿತ್ತು, ಎಂತಿಷ್ಟು ಇದಕ್ಕಿಂತ ಹೆಚ್ಚು ಸುಲಿಗೆ ಮಾಡೋ ಹಾಗಿಲ್ಲ ಅಂತ ಹೇಳಬೇಕಾಗಿತ್ತು. ಆದರೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಮುಂಚೆನೆ ಕ್ರಮ ಕೈಗೊಳ್ಳಿಲ್ಲ. ಇದು ಸಹಜವಾಗಿ ಜನರಿಗೆ ಬರ್ಡನ್ ಆಗ್ತಾ ಇದೆ. ನಮ್ಮ ಮತ್ತೊಂದೆಡೆ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ದೈನಂದಿನ ಕೆಲಸಕ್ಕೆ ಹೋಗಬೇಕಾದಂಥವರು ಬಸ್ಗಾಗಿ ಕಾಯ್ತಾ ಇದ್ದಾರೆ. ಒಂದೆಡೆ ಚಿಕ್ಕೋಡಿ, ಹುಬ್ಬಳ್ಳಿಯ ಬಸ್ ನಿಲ್ದಾಣದಲ್ಲೂ ಕೂಡ ಅದೇ ಪರಿಸ್ಥಿತಿ. ಕೊಪ್ಪಳದ ಇಡೀ ಬಸ್ ಸ್ಟಾಪ್ ಖಾಲಿ ಖಾಲಿ, ಬಾಗಲಕೋಟೆಯಲ್ಲಿ ಸಂಪೂರ್ಣ ಸ್ತಬ್ಧ. ಇನ್ನು ಬಸ್ಗಳು ಸ್ತಬ್ಧ ಆಗಿರೋದಕ್ಕೆ ಈಗ ಇಡೀ ನಗರದಾದ್ಯಂತ ಒಂದು ರೀತಿ ಬಂದ್ ವಾತಾವರಣ ನಿರ್ಮಾಣ ಆಗಿದೆ. ಯಾಕಂದ್ರೆ ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೂ ಕೂಡ ವಿದ್ಯಾರ್ಥಿಗಳಿಗೂ ಸಮಸ್ಯೆ ಎದುರಾಗಿರೋದ್ರಿಂದ ಇಡೀ ಕರ್ನಾಟಕ ಇವತ್ತು ಸ್ತಬ್ಧ ಆಗಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಬೆಂಗಳೂರು ಕೆಂಪೇಗೌಡ ನಿಲ್ದಾಣ. ಒಂದೇ ಒಂದು ಈ ಒಂದು ರಸ್ತೆಯಲ್ಲಿ ಪ್ರಯಾಣ ಮಾಡಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಆದರೆ ಈಗ ಇಡೀ ನಿಲ್ದಾಣದ ರಸ್ತೆಗಳೆಲ್ಲವೂ ಕೂಡ ಸ್ತಬ್ಧ ಆಗಿದ್ದಾವೆ. ಇತ್ತ ಮೈಸೂರಿನಲ್ಲೂ ಕೂಡ ಇದೇ ಪರಿಸ್ಥಿತಿ. ಇನ್ನು ಬೆಳಗಾವಿಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಚಿತ್ರಣ ಇವತ್ತು ಕಾಣೋದಕ್ಕೆ ಸಿಕ್ತು. ಬೆಳಗಾವಿಯಲ್ಲೂ ಇವತ್ತು ಇಡೀ ಬೆಳಗಾವಿ ಸ್ತಬ್ಧ ಆಗಿದೆ. ಇನ್ನು ಮತ್ತೊಂದೆಡೆ ಹಾಸನದ ದೃಶ್ಯಾವಳಿಯನ್ನು ಕೂಡ ನೋಡ್ತಾ ಇದ್ದೀರಿ. ಹಾಸನದಲ್ಲೂ ಒಂದು ರೀತಿ ಬಂದ್ ವಾತಾವರಣ ನಿರ್ಮಾಣ ಆಗಿದೆ. ತಮ್ಮ ದೈನಂದಿನ ಕೆಲಸಕ್ಕೆ ಹೋಗೋದಕ್ಕಂತ ಯಾರಿಗೂ ಆಗ್ತಿಲ್ಲ. ಇನ್ನು ಮತ್ತೊಂದೆಡೆ ಶಾಲಾ ಕಾಲೇಜುಗಳಿಗೆ ತೆರಳೋದಕ್ಕೂ ಕೂಡ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ.